S R H ಗೆದ್ದ ನಂತರ ನಾಯಕ pat Cummins ಹೇಳಿದ್ದೇನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ನಾಯಕ pat Cummins ಹೇಳಿದ್ದು ಇಷ್ಟೇ, ಸಿಂಪಲ್ ಆಗಿ ಮಾಡಿ ಮುಗಿಸಿದ್ದಾರೆ ಗುರು. ಎಸ್ ಆರ್ ಎಚ್ ತಂಡ ಗೆದ್ದಿದೆ, ಆರ್ ಸಿ ಬಿ ತಂಡ ಸೋತಿದೆ. ಗೆಲುವು ಬೇಕಾಗಿದ್ದಿದ್ದು ಆರ್ ಸಿ ಬಿ ತಂಡಕ್ಕೆ. ಕ್ವಾಲಿಫೈಯರ್ ಒನ್ಗೆ ಹೋಗಬೇಕು ಅಂದರೆ ಈ ಗೆಲುವು ಇಂಪಾರ್ಟೆಂಟ್ ಆಗಿತ್ತು. ಸೋತೋಗಿದ್ದೀವಿ, ಪರವಾಗಿಲ್ಲ, ಆದರೂ ಕೂಡ ಗೆದ್ದೇ ಗೆಲ್ತೀವಿ ಅಂದರೆ ನಮ್ಮಲ್ಲಿ ನಂಬಿಕೆ ಇದೆ. ಸೂಪರಾಗಿ ಹೇಳಿದ್ದು pat Cummins. Cummins ಹೇಳಿದ್ದೇನಪ್ಪ ಅಂದರೆ, ನಾವು ಆರ್ ಸಿ ಬಿ ತಂಡವನ್ನು ಸೋಲಿಸಿದ್ದೀವಿ. ಆರ್ ಸಿ ಬಿ ತಂಡ ಹದಿನಾಲ್ಕು ಓವರ್ ಗಂಟ ಅವ್ರ ಕೈಯಲ್ಲೇ ಇತ್ತು ಮ್ಯಾಚು. ಅದಾದಮೇಲೆ ನಮ್ಮ ಬೌಲರ್ಸು ಸೂಪರಾಗಿ ಬೌಲಿಂಗ್ ಮಾಡಿ ಪಂದ್ಯವನ್ನು ತರಿಸಿದ್ರು. ನಿತೀಶ್ ಕುಮಾರ್ ರೆಡ್ಡಿ, ಈಶಾನ್ ಮಲಿಂಗ ಸೂಪರಾಗಿ ಬೌಲಿಂಗ್ ಮಾಡಿದ್ರು. ಎರಡು ಓವರ್ ಕಟ್ ಹಾಕಿದ್ರು. ಪ್ರೆಷರ್ ಬಿಲ್ಡ್ ಆಯಿತು, ಆರ್ ಸಿ ಬಿ ತಂಡ ಸೋತಾಯಿತು. ಸೋಲಿಗೆ ಕಾರಣ ನಮ್ಮ ತಂಡದ ಬೌಲರ್ಸ್ಗಳು ಕೊನೆ ಕೊನೆಯಲ್ಲಿ ಮಾಡಿದಂಥ ಚಮತ್ಕಾರ ಅಂತ Pat Cummins ಬೌಲರ್ಸ್ಗಳನ್ನು ಆಡಿ ಹೊಗಳಿದ್ದಾರೆ. ವಿರಾಟ್ ಕೊಹ್ಲಿ, ಸಾಲ್ಟು ಸೂಪರಾಗಿ ಆಡಿದ್ರು ಅಂತ ಕೂಡ ಸ್ಪೆಷಲ್ ಮೆನ್ಷನ್ ಕೂಡ ಕೊಟ್ಟರು. ಇದು ನಾಯಕ pat Cummins ಹೇಳಿದ್ದು. ಆಸ್ಟ್ರೇಲಿಯನ್ ಕ್ಯಾಪ್ಟನ್ ವಿರುದ್ಧ ನಮ್ಮ ಇಂಡಿಯನ್ ಪ್ಲೇಯರ್ಸ್ಗಳು ಸೋಲ್ತವ್ರೆ, ಅದು ನಮ್ಗೆ ಇಷ್ಟ ಆಗಿಲ್ಲ. ಬೌಲಿಂಗ್ ವೀಕ್ ಆಗಿತ್ತು, ಬ್ಯಾಟಿಂಗು ಮಿಡಿಲ್ ಆರ್ಡರ್ ವೀಕ್ ಆಗಿತ್ತು, ಟಾಪ್ ಆರ್ಡ್ರು ಚೆನ್ನಾಗಿತ್ತು. ಮಯಾಂಕ್ ಅಗರ್ವಾಲ್ ಆಡಬೇಕಾಗಿತ್ತು, ಆಡಿಲ್ಲ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ಆರ್ ಸಿ ಬಿಗೆ ಸೋಲಿಗೆ ಕಾರಣ ಏನು ಅಂತ ನೀವು ಕೂಡ ಕಮೆಂಟ್ ಮಾಡ್ಬೋದು. pat Cummins ಹೇಳಿದ್ದು ಇಷ್ಟೇ, ಕ್ಲಿಯರ್ ಆ್ಯಂಡ್ ಕಟ್ಟಾಗಿ ಹೇಳಿದರು.